ಪ್ರಿಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಕನ್ನಡ ಗದ್ಯ ಭಾಗದಿಂದ ಪರೀಕ್ಷೆಗೆ ಬರುವಂಥ ಪ್ರಮುಖ 2 ಅಂಕದ ಪ್ರಶ್ನೆ ಉತ್ತರಗಳು. ಮೊದಲನೆಯ ಗದ್ಯ, ಮೊದಲನೆಯ ಪ್ರಶ್ನೆ, ಸಿದ್ಲಿಂಗಿ ಏಕೆ ರಾಧಾಂತ ಮಾಡಿದಳು? ಸಿದ್ಲಿಂಗಿಗೆ ಡಾಕ್ಟರ್ ತಿಮ್ಮಪ್ಪ ಒಲೆಯರೆಂದು ತಿಳಿದು ಬರುತ್ತೆ. ನಂತರ ಬಸಲಿಂಗನಿಗೆ ನೀನು ತಲೆಗೆ ಸ್ನಾನ ಮಾಡಿಯೇ ಒಳಗೆ ಬರಬೇಕು ಎಂದು ರಾಧಾಂತ ಮಾಡುತ್ತಾಳೆ. ಕಾರಣ ಅವರು ಮುಟ್ಟಿದ್ದು ಸೂತಕವಾಯಿತೆಂದು ತಲೆಗೆ ಸ್ನಾನ ಮಾಡಿಯೇ ಬರಬೇಕೆಂದು ಹಠ ಹಿಡಿಯುತ್ತಾಳೆ ಸಿದ್ಲಿಂಗಿ. ಹಾಗೆ ಈ ಗದ್ಯದಲ್ಲಿ ಬರ್ತಕ್ಕಂಥ ಎರಡನೆಯ ಪ್ರಮುಖ ಪ್ರಶ್ನೆ ಯಾವುದಪ್ಪ ಅಂತಂದರೆ, ಕೊನೆಯಲ್ಲಿ ಬಸಲಿಂಗನಿಗೆ ಏನೆಂದು ನಿಶ್ಚಿತವಾಗತೊಡಗಿತು? ಬಸಲಿಂಗನಿಗೆ ಬಲಗಣ್ಣಿನ ನೋವು ಅಧಿಕವಾಗುತ್ತೆ, ದೃಷ್ಟಿಯೂ ಸಹ ಮಂದವಾಗಲು ತೊಡಗುತ್ತೆ. ತನ್ನ ಉಡಾಫೆಗಳು, ತಾನು ಹೇಳಿದಂಥ ಸುಳ್ಳು, ಮತ್ತು ಆತನ ಜಾತಿ ಆಗಲಿ ಅಥವಾ ಮಠದ ಗುರುಗಳಾಗಲಿ ಯಾರೂ ಸಹ ತನ್ನ ಕಣ್ಣು ಉಳಿಸುವುದಿಲ್ಲ ಎಂಬುದು ಆತನಿಗೆ ಕೊನೆಯಲ್ಲಿ ನಿಶ್ಚಿತವಾಗತೊಡಗುತ್ತೆ. ಸೊ ತನ್ನ ಉಡಾಫೆ ಸುಳ್ಳುಗಳು ಸಹ ನನ್ನನ್ನು ಕಾಪಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊತಾನೆ. ಹಾಗೆ ಮೂರನೆಯ ಪ್ರಶ್ನೆಗೆ ಬಂದಂಥ ಸಮಯದಲ್ಲಿ ಹೆಂಡತಿ ಸಿದ್ಲಿಂಗಿ ಏನು ಹೇಳುತ್ತಲೇ ಇದ್ದಳು? ಬಸಲಿಂಗನ ಹೆಂಡತಿ ಮಗುವಿಗೆ ಮೈಯಲ್ಲಿ ಸರಿ ಇಲ್ಲ, ಸೊ ಆದ್ದರಿಂದ ಶಿವನೂರು ಸ್ವಾಮಿಗಳಿಗೆ ತೋರಿಸಬೇಕು ಎಂದು ಪದೇ ಪದೇ ಬಸಲಿಂಗನ ಬಳಿ ಹೇಳುತ್ತಲೇ ಇದ್ದಳು. ಹಾಗೆ ನಾಲ್ಕನೆಯ ಪ್ರಶ್ನೆಗೆ ಬಂದಂಥ ಸಮಯದಲ್ಲಿ ಈ ಗದ್ಯದಿಂದ ಬರ್ತಕ್ಕಂಥ ಪ್ರಮುಖವಾದ ಪ್ರಶ್ನೆಗಳಲ್ಲಿ ಇದು ಸಹ ಒಂದು. ಕಣ್ಣನ್ನು ಪರೀಕ್ಷಿಸಿದ ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಏನೆಂದು ಹೇಳಿದರು? ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ನಿನ್ನ ಕಣ್ಣು ಸರಿ ಹೋಗಬೇಕೆಂದರೆ ಆಪರೇಷನ್ ಆಗಬೇಕು, ಪರವಾಗಿಲ್ವಾ ಎಂದು ಹೇಳಿದರು. ಈ ಗದ್ಯದಿಂದ ಬರ್ತಕ್ಕಂಥ ಈ 4 ಪ್ರಶ್ನೆಗಳಲ್ಲಿ ಪ್ರಮುಖವಾಗಿ ಕೇಳ್ಬೋದು ಅನ್ನೋ ಚಾನ್ಸಸ್ ಇರ್ತಕ್ಕಂಥ ಪ್ರಶ್ನೆ, ಸಿದ್ಲಿಂಗಿ ಏಕೆ ರಾಧಾಂತ ಮಾಡಿದಳು? ಹಾಗೆ ಗದ್ಯ 2ಕ್ಕೆ ಬಂದಂಥ ಸಮಯದಲ್ಲಿ ಮೊದಲನೆಯ ಪ್ರಶ್ನೆ, ಬ್ರಿಟಿಷರು ಬರುವ ಮೊದಲು ವಾಲ್ಪಾರೆ ಹೇಗಿತ್ತು? ಬ್ರಿಟಿಷರು ಬರುವ ಮೊದಲು ವಾಲ್ಪಾರೆ ದಟ್ಟ ಅರಣ್ಯ ಪ್ರದೇಶವಾಗಿತ್ತು. ಗಗನಚುಂಬಿ ಮರಗಳು ಬೆಳೆದಿತ್ತು. ಭೂಸ್ಪರ್ಶ ಮಾಡಲು ಸಹ ಸೂರ್ಯನ ಕಿರಣಗಳು ಸೆಣಸುತ್ತಿದ್ದ ಒಂದು ದಟ್ಟವಾದ ಕಾಡು ಇದಾಗಿತ್ತು. ಹಾಗೆಯೇ ಅಕ್ಷಾಂಶ ರೇಖಾಂಶ ಬರದಂತೆ ಹರಿವ ಹಳ್ಳ ಕೊಳ್ಳಗಳು ಅಲ್ಲಲ್ಲಿ ಕಂಡು ಬರ್ತಾ ಇತ್ತು. ಜೊತೆಗೆ ಕಗ್ಗತ್ತಲ ಕಂಡ ಆಫ್ರಿಕಾವನ್ನು ನೆನೆಸುವಂತೆ ಇತ್ತು ಈ ಒಂದು ವಾಲ್ಪಾರೆ ದಟ್ಟವಾದ ಅರಣ್ಯ. ಹಾಗೆ ಎರಡನೇ ಪ್ರಶ್ನೆಗೆ ಬಂದಂಥ ಸಮಯದಲ್ಲಿ ಸಿಂಹಬಲದ ಕೋತಿಗಳಿಗೆ ಒದಗಿದ ತೊಂದರೆ ಏನು? ಮರದ ಮೇಲೆ ವಾಸ ಮಾಡುತ್ತಿದ್ದ ಸಿಂಹಬಲದ ಕೋತಿಗಳಿಗೆ ವಾಸಿಸಲು ಸ್ಥಳವಿಲ್ಲದಂತಾಯಿತು, ಆಹಾರದ ಸಮಸ್ಯೆ ಉಂಟಾಯಿತು. ಮರದಿಂದ ಮರಕ್ಕೆ ಹಾರಬಲ್ಲ ಈ ಕೋತಿಗಳು ಮತ್ತೊಂದು ಮರ ಹತ್ತಬೇಕು ಅಂತಂದರೆ ಡಾಂಬರ್ ರಸ್ತೆಯನ್ನು ದಾಟಿ ಹೋಗಬೇಕಾಗಿತ್ತು. ವಾಹನಗಳ ಸಂಚಾರ ಹೆಚ್ಚಾಗ್ತಾ ಹೋಯಿತು. ಇದರಿಂದಾಗಿ ಕೋತಿಗಳು ಅಂಗವಿಕಲರಾದವು.
ಎಷ್ಟೋ ಕೋತಿಗಳು ಸಾವನ್ನು ಸಹ ಅನುಭವಿಸ್ತಾ ಹೋಯಿತು. ಹಾಗೆ ಮೂರನೇ ಪ್ರಶ್ನೆಗೆ ಬಂದಂಥ ಸಮಯದಲ್ಲಿ ಕೈಗಾರಿಕೋದ್ಯಮಿಗಳಿಂದ ಕಾಡು ನಾಶವಾದದ್ದು ಹೇಗೆ? ಚಹಾ ತೋಟ ಯಶಸ್ವಿನಿಂದಾಗಿ ಭಾರತದ ಅಗ್ರಗಣ್ಯ ಕೈಗಾರಿಕೋದ್ಯಮಿಗಳು ಕೈಬೀಸಿ ಕರೀತಾ ಹೋಗ್ತು. ಗಗನಚುಂಬಿ ಮರಗಳು ನೆರಳಕ್ಕೆ ಉಳಿದು ಫಲವತ್ತಾದ ಭೂಮಿಯಲ್ಲಿ ರಸ್ತೆ ನಿರ್ಮಾಣವಾಯಿತು. ಲಾರಿ ಟ್ರ್ಯಾಕ್ಟರ್ಗಳು ಬರತೊಡಗಿದವು. ಅರಣ್ಯದ ಮೇಲಿನ ಅತ್ಯಾಚಾರ ಸರ್ಕಾರ ಉತ್ತೇಜನ ನೀಡ್ತಾ ಹೋಯಿತು. ಇವೆಲ್ಲ ಅನುಕೂಲವಾಗುವಂತೆ ವರ್ತಿಸಿದ ಕಾರಣದಿಂದಾಗಿ ಅರಣ್ಯ ನಾಶ ಆಗ್ತಾ ಹೋಯಿತು. ಹಾಗೆ ಗದ್ಯ ಮೂರಕ್ಕೆ ಬಂದಂಥ ಸಮಯದಲ್ಲಿ ಪ್ರಮುಖವಾದ ಪ್ರಶ್ನೆ, ಮೊದಲನೆಯ ಪ್ರಶ್ನೆ, ತಾನು ಅದೃಷ್ಟವಂತೆ ಎಂದು ಲೇಖಕಿ ಭಾವಿಸಲು ಕಾರಣವೇನು? ಲೇಖಕಿ ಹೈಸ್ಕೂಲಿನಿಂದಲೇ ಇಂಜಿನಿಯರ್ ಆಗಬೇಕು ಎಂದು ಹಠ ತೊಟ್ಟು ಓದುತ್ತಿದ್ದಳು. ಎಷ್ಟು ಬೇಕಾದರೂ ಓದಿಸಲು ಸಿದ್ಧರಿದ್ದಂಥ ಅಪ್ಪ ಸಂಶೋಧನೆಗೆ ಟಾಟಾ ಇನ್ಸ್ಟಿಟ್ಯೂಟ್ಗೆ ಸೇರಿದರು. ನಂತರ ಕೆಲಸಕ್ಕೆ ಸೇರಿದ್ದು ಎಲ್ಲವೂ ಸಹ ನೆನೆದು ತನ್ನನ್ನು ತಾನು ಅದೃಷ್ಟವಂತೆ ಎಂದು ಭಾವಿಸೋದಕ್ಕೆ ಶುರು ಮಾಡ್ತಾರೆ. ಸೊ ಭಾವಿಸ್ಕೊಳ್ತಾ ಹೋದರು. ಹಾಗೆ ಎರಡನೇ ಪ್ರಶ್ನೆಗೆ ಬಂದಂಥ ಸಮಯದಲ್ಲಿ ಸೀತಾಳ ಓದುವ ಆಸಕ್ತಿ ಹೇಗಿತ್ತು? ಸೀತಾಳಿಗೆ ಓದುವುದರಲ್ಲಿ ಸ್ವಲ್ಪವೂ ಆಸಕ್ತಿ ಇರಲಿಲ್ಲ. SLCಯಲ್ಲಿ ಎಲ್ಲ ವಿಷಯಗಳಲ್ಲಿಯೂ ಫೇಲ್ ಆಗಿದ್ಲು. ಮತ್ತೊಮ್ಮೆ ಕಟ್ಟಿ ಓದುವ ಪ್ರಯತ್ನಕ್ಕೆ ಹೋಗಲಿಲ್ಲ. ಅವಳಿಗೆ ಓದಿಗಿಂತ ಸಿನಿಮಾ ಮಾರ್ಕೆಟು ಎಂದು ಸುತ್ತುವುದರಲ್ಲಿ ಹೆಚ್ಚು ಆಸಕ್ತಿ ಇತ್ತು. ಹಾಗೆ ಮೂರನೆಯ ಪ್ರಶ್ನೆ, ಈ ಗದ್ಯದಲ್ಲಿಂದ ಬರ್ತಕ್ಕಂಥ ಪ್ರಮುಖವಾದಂಥ ಪ್ರಶ್ನೆಗಳಲ್ಲಿ ಇದು ಸಹ ಒಂದು. ಮೂರನೆಯ ಪ್ರಶ್ನೆ, ಕಮಲಾ ಮೇಡಮ್ ವೈದ್ಯರ ಯಾವ ಸಲಹೆಯನ್ನು ರೂಢಿಸಿಕೊಂಡರು? ಕಮಲಾ ಮೇಡಮ್ ವೈದ್ಯರ ಸಲಹೆಯಂತೆ ಯಥೇಚ್ಛಾಗಿ ನೀರು ಕುಡಿಯುವ ಅಭ್ಯಾಸವನ್ನು ಮಾಡ್ಕೊತಾರೆ. ನೀರನ್ನು ಹೆಚ್ಚಾಗಿ ಕುಡಿಯುತ್ತಾರೆ ಮತ್ತು ಅವರು ಹೇಳಿದ ಆಹಾರದ ಬದಲಾವಣೆಗಳನ್ನು ಜಾರಿಗೆ ತಂದರು. ಅಂದರೆ ಆಹಾರದಲ್ಲಿ ಆಹಾರ ಬದಲಾವಣೆಗಳನ್ನು ಮಾಡಿಕೊಂಡು ಅದನ್ನು ರೂಢಿಯನ್ನು ಮಾಡ್ಕೊತಾರೆ. ಹಾಗೆ ನಾಲ್ಕನೆಯ ಪ್ರಶ್ನೆಗೆ ಬಂದಂಥ ಸಮಯದಲ್ಲಿ ನಾಲ್ಕನೆಯ ಪ್ರಮುಖ ಪ್ರಶ್ನೆ ಈ ಗದ್ಯದಲ್ಲಿ ಬರ್ತಕ್ಕಂಥದ್ದು, ನಾಲ್ಕನೇ ಗದ್ಯ ನಾಲ್ಕರಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ, ಕರ್ನಾಟಕದಲ್ಲಿ ಕನ್ನಡಕ್ಕೆ ಯಾವ ಸ್ಥಾನವಿರಬೇಕೆಂದು ಹಾಮನ ಅವರು ಅಪೇಕ್ಷಿಸಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡಕ್ಕೆ ಪ್ರಥಮ ಸ್ಥಾನವಿರಬೇಕೆಂದು ಪ್ರಧಾನ, ರಾಜ, ರಾಣಿ, ರಾಜಕುಮಾರ ಎಲ್ಲ ಸ್ಥಾನಗಳು ಇರಬೇಕು, ಮಿಕ್ಕ ಯಾವ ಭಾಷೆಯಾದರೂ ಇಲ್ಲಿ ಸೇವಕರ ಸ್ಥಾನದಲ್ಲಿರಬೇಕು ಎಂದು ಹಾಮನರವರು ಅಪೇಕ್ಷಿಸಿದ್ದಾರೆ. ಇಷ್ಟು ಈ ಒಂದು ಗದ್ಯದಲ್ಲಿ ಬರ್ತಕ್ಕಂಥ ಪ್ರಮುಖವಾದ ಮೊದಲನೇ ಪ್ರಶ್ನೆ. ಹಾಗೆ ಎರಡನೇ ಪ್ರಶ್ನೆಗೆ ಬಂದಂಥ ಸಮಯದಲ್ಲಿ ತ್ರಿಭಾಷಾ ಸೂತ್ರದ ಬಳಕೆ ಹೇಗಿರಬೇಕು? ಪ್ರತಿಯೊಂದು ರಾಜ್ಯ ಹಾಗೂ ಕೇಂದ್ರ ಕಚೇರಿ ಹಾಗೂ ಸಂಸ್ಥೆಗಳಲ್ಲಿ ಫಲಕಗಳು ಹಾಗೂ ಸೂಚನೆಗಳು ಕರ್ನಾಟಕದ ಪ್ರಥಮ ಭಾಷೆಯಾದಂಥ ಕನ್ನಡ, ನಂತರ ಇಂಗ್ಲೀಷ್ ಹಾಗೂ ಹಿಂದಿಗಳಲ್ಲಿ ಇರಬೇಕು. ಶಾಲೆಗಳಲ್ಲಿ ಇದು ಆಚರಣೆಯಲ್ಲಿರಬೇಕು. ಆಗ ಮಾತ್ರ ತ್ರಿಭಾಷಾ ಸೂತ್ರ ಬಳಕೆಯಾದಂತಾಗುತ್ತದೆ ಎಂದು ಹೇಳ್ತಾರೆ. ಹಾಗೆಯೇ ಈ ಗದ್ಯದಲ್ಲಿ ಬರ್ತಕ್ಕಂಥ ಒಂದು ಮೂರನೆಯ ಪ್ರಶ್ನೆಗೆ ನಾವು ಓದಂಥ ಸಮಯದಲ್ಲಿ ಲೇಖಕರಲ್ಲಿ ಕನ್ನಡ ಪ್ರೀತಿ ಸ್ಫುರಿಸಿದ್ದು ಹೇಗೆ? ಲೇಖಕರಲ್ಲಿ ಕನ್ನಡ ಪ್ರೀತಿ ಹುಟ್ಟಿದ್ದು ಹೇಗೆ ಅಂದರೆ, ಮಾಸ್ತಿ ಅವರು ಲೇಖಕರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಕುವೆಂಪು, ತೀನಂಶಿ ಅವರ ಪದ್ಯಗಳನ್ನು, ಪಠ್ಯಪುಸ್ತಕಗಳನ್ನ ಓದಿದಾಗ, ಜೊತೆಗೆ BM Shri Aluru ಮುದುವಿಡರ ಮಾತುಗಳಿಂದ ರೂಪಿತವಾದದ್ದು, ಮತ್ತು ಗಾಂಧಿ, ವಿನೋಬ ಮೊದಲಾದವರ ಚಿಂತನೆಗಳಿಂದ ಅರಳತೊಡಗಿತು. ಅದಲ್ಲದೆ CR ಕೃಷ್ಣಶಾಸ್ತ್ರಿಗಳ ಅಧ್ಯಕ್ಷ ಭಾಷಣವನ್ನು ಓದಿದ ನಂತರ ಲೇಖಕರಲ್ಲಿ ಕನ್ನಡದ ಪ್ರೀತಿ ಇನ್ನೂ ಹೆಚ್ಚಾಗ ತೊಡಗಿತು. ಹಾಗೆ ಗದ್ಯ 5ಕ್ಕೆ ಬಂದಂಥ ಸಮಯದಲ್ಲಿ ಮೊದಲನೆಯ ಪ್ರಶ್ನೆ, ಪ್ರಮುಖವಾದ ಪ್ರಶ್ನೆ, ದಣಿಗಳು ಹೊಳೆಯನ್ನು ಹೇಗೆ ಮೊದಲಿಸುತ್ತಿದ್ದರು? ದಣಿಗಳು ಹೊಳೆಯನ್ನು ಮಳೆಗಾಲದಲ್ಲಿ ಈ ಹೊಳೆ ಆಡಿದ್ದೇ ಆಟ, ಹೂಡಿದ್ದೇ ಓಟ. ಮಳೆಗಾಲ ಬಂದರೆ ಸಾಕು ಈ ಬಿಕನಾಸಿ ಹೊಳೆ ಹೂರಡಿ ತನ್ನ ಸೆರಗನ್ನೇ ಹಾಸಿಬಿಡುತ್ತದೆ. ಎಷ್ಟಗಲ ಸೆರಗು ಹಾಸಿದರೂ ಇನ್ನಷ್ಟು ದೂರಕ್ಕೆ ಹಾಸಬೇಕೆಂಬ ಚಟ ಇದಕ್ಕೆ ಎಂಬುದಾಗಿ ಹೊಳೆಯನ್ನು ಮೋದಲಿಸುತ್ತಿದ್ದರು. ಎರಡನೆಯ ಪ್ರಶ್ನೆಗೆ ಬಂದಂಥ ಸಮಯದಲ್ಲಿ ಮುಂಜಾನೆ ಚಿನ್ನಮ್ಮ ಯಾವ ಕೆಲಸದಲ್ಲಿ ತೊಡಗಿದಳು? ಮುಂಜಾನೆ ಚಿನ್ನಮ್ಮ ಎಂದಿನಂತೆ ಹೊಳೆಯ ಸೆರಗಲ್ಲಿ ಮುಸುರೆ ಪಾತ್ರೆಗಳನ್ನು ರಾಶಿ ಹಾಕಿಕೊಂಡು ಕೂತು ಪಕ್ಕದಲ್ಲಿ ಬೂದಿಯ ಗೆರಟೆಯನ್ನಿರಿಸಿಕೊಂಡು ಹೊಳೆಯ ಗುಣವಾಚನಕ್ಕೆ ತೊಡಗಿದ್ಲು. ಅಂದರೆ ಹೊಳೆಯನ್ನು ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಕೂತಿದ್ಲು ಅನ್ನೋದನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ಗುಣವಾಚಕಕ್ಕೆ ತೊಡಗಿದಳು ಅಂತ, ಗುಣವಾಚನಕ್ಕೆ ತೊಡಗಿದಳು ಅಂತ. ನೆಕ್ಸ್ಟ್ ಮೂರನೆಯ ಪ್ರಶ್ನೆ, ಈ ಗದ್ಯದಲ್ಲಿ ಕೇಳ್ತಕ್ಕಂತಹ ಮೂರನೆಯ ಪ್ರಶ್ನೆ, ದಣಿ ಪತ್ನಿ ಬೆಳ್ಳಿ ಲೋಟವನ್ನು ಹೇಗೆ ಪರಿಚಯಿಸಿದ್ದಾಳೆ? ದಣಿ ಪತ್ನಿ ಆ ಬೆಳ್ಳಿ ಲೋಟವನ್ನು ಈ ರೀತಿ ಪರಿಚಯಿಸ್ತಾರೆ. ಅದು ತನ್ನ ಮದುವೆಯಾದಾಗ ನಮ್ಮಪ್ಪ ಕೊಟ್ಟಿದ್ದು, ಅದನ್ನು ಕೂಡ್ಲಾದ ರಥಬೀದಿಯಲ್ಲಿರುವ ನರಸಿಂಹಾಚಾರಿಯಲ್ಲಿ ಮಾಡಿದ್ದು ಆಗಿದೆ. ಅದರ ಮೈ ಮೇಲೆ ಹೂಬಳ್ಳಿಯನ್ನು ಈ ಕಾಲದಲ್ಲಿ ಯಾವ ಆಚಾರಿ ತಾನೇ ಮಾಡುತ್ತಾನೆ ಎಂದು ಹೆಮ್ಮೆ ಪಟ್ಟುಕೊಂಡು ಹೇಳ್ತಾ ಇದ್ರು. ನೆಕ್ಸ್ಟು ಗದ್ಯ 6ಕ್ಕೆ ಬಂದಂಥ ಸಮಯದಲ್ಲಿ ಪ್ರಮುಖವಾಗಿ ಕೇಳ್ತಕ್ಕಂತಹ ಮೊದಲನೆಯ ಪ್ರಶ್ನೆ, ಕಲಾಂರವರ ಬದುಕಿನ ಮಂತ್ರ ಯಾವುದು? ಕಲಾಂರವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು ಪ್ರಶಸ್ತಿ, ಪುರಸ್ಕಾರ, ಹಣಕ್ಕಾಗಿ ಅಲ್ಲ. ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ. ಯಾರು ಅವರುಗಳ ಸೇವೆ ಮಾಡುತ್ತಾರೋ ಅವರೇ ದೇವರಿಗೆ ಹತ್ತಿರವಾದವರು ಎಂಬುದು ಅವರ ಬದುಕಿನ ಮಂತ್ರವಾಗಿತ್ತು. ನೀವು ಆನ್ಸರ್ ಬರೆಯೋದಾದರೆ, ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ, ಯಾರು ಅವರುಗಳ ಸೇವೆ ಮಾಡುತ್ತಾರೋ ಅವರೇ ದೇವರಿಗೆ ಹತ್ತಿರವಾದವರು, ಇದು ಅವರ ಮಂತ್ರ ಅಂತ ನೀವು ಇಷ್ಟು ಬರೆದ್ರೆ ಸಾಕು. ಎರಡನೆಯ ಪ್ರಶ್ನೆಗೆ ಬಂದಂಥ ಸಮಯದಲ್ಲಿ ಕಲಾಂ ಮೇಷ್ಟ್ರು ಹೇಳಿದ ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಯಾವುದು? ಪಂಚಾಕ್ಷರಿ 5 ಮಂತ್ರಗಳು ನೀವು ನೆನ್ಪಿಟ್ಕೊಬೇಕಾಗಿರ್ತಕ್ಕಂಥ 5: ಕುತೂಹಲ, ಆಲೋಚನಾ ಶಕ್ತಿ, ಜ್ಞಾನ, ಕಷ್ಟಪಟ್ಟು ಕೆಲಸ ಮಾಡುವುದು ಮತ್ತು ಗುರಿ ಸಾಧಿಸುವ ಛಲ. ಈ 5 ಪಂಚಾಕ್ಷರಿ ಮಂತ್ರಗಳನ್ನ ನೀವು ನೆನ್ಪಿಟ್ಕೊಳ್ಳಿ. ಕುತೂಹಲ ಇರಬೇಕು ಯಾವುದೇ ವಿಷಯದಲ್ಲಾಗಲಿ, ಆಲೋಚನಾ ಶಕ್ತಿ ಇರಬೇಕು, ಹಾಗೆ ಜ್ಞಾನ, ಕಷ್ಟಪಟ್ಟು ಕೆಲಸ ಮಾಡೋದಿರಬೇಕು, ಛಲ ಇರಬೇಕು. ಇಷ್ಟನ್ನು ನೆನ್ಪಿಟ್ಕೊಳ್ಳಿ. ಮೂರನೆಯ ಪ್ರಶ್ನೆ, ಕಲಾಂರವರು ತಾವು ಆತ್ಮಕಥೆ ಬರೆದಿದ್ದು ಹೇತಕ್ಕಾಗಿ?
ಸಾಮಾಜಿಕವಾಗಿ ಸೌಲಭ್ಯಗಳಿಂದ ವಂಚಿತರಾಗಿರುವ ಮಗುವಿಗೆ ಅದರಂಥದ್ದೇ ಪರಿಸರದಲ್ಲಿದ್ದ ನನ್ನ ಭವಿಷ್ಯ ಅರಳಿದ್ದನ್ನು ಓದಿದಾಗ ಭರವಸೆ ಮೂಡಬಹುದು. ಅಂತಹ ಮಕ್ಕಳಿಗೆ ತಾವು ಹಿಂದುಳಿದವರು, ಅಸಮರ್ಥರು ಅನ್ನುವ ಭ್ರಮೆಯಿಂದ ಬಿಡುಗಡೆ ಹೊಂದಲು ನನ್ನ ಬದುಕು ಸ್ಫೂರ್ತಿ ನೀಡಬಹುದೇನೋ, ಅದಕ್ಕಾಗಿ ಅವರು ಆತ್ಮಕಥೆಯನ್ನು ಬರಿತಾ ಹೋಗ್ತಾರೆ, ಆತ್ಮಚರಿತ್ರೆಯನ್ನು. ಹಾಗೆ ಕೊನೆಯ ನಾಲ್ಕನೆಯ ಪ್ರಶ್ನೆ, ಕಲಾಂರವರ ದೃಷ್ಟಿಯಲ್ಲಿ ಕನಸುಗಳು ಏನಾಗುತ್ತದೆ? ಅವರ ದೃಷ್ಟಿಯಲ್ಲಿ ಕನಸುಗಳು ಆಲೋಚನೆಗಳಾಗುತ್ತದೆ, ಆಲೋಚನೆಗಳು ಸೃಜನಾತ್ಮಕ ಕ್ರಿಯೆಗಳಾಗಿ ಪರಿವರ್ತನೆಗೊಳ್ಳುತ್ತದೆ. ನಿಮಗೆ ಈ ಪ್ರಶ್ನೆಗೆ ಕನಸುಗಳು ಆಲೋಚನೆಗಳಾಗುತ್ತವೆ ಅಂತ ಬರೆದ್ರು ನಿಮಗೆ ಆನ್ಸರ್ ಸಿಗುತ್ತೆ. ಆಲೋಚನೆಗಳು ಸೃಜನಾತ್ಮಕ ಕ್ರಿಯೆಗಳಾಗಿ ಪರಿವರ್ತನೆ ಆದ ಅದು ನೆನಪಿಗೆ ಬರಲಿಲ್ಲ ಅಂದರೂ ಆಲೋಚನೆಗಳಾಗುತ್ತವೆ ಅಂತನಾದರೂ ನೀವು ಬರಿಬೇಕಾಗುತ್ತೆ. ಹಾಗೆ ಗದ್ಯ ಹೇಳಕ್ಕೆ ಬಂದಂಥ ಸಮಯದಲ್ಲಿ ಮುದ್ದಣ್ಣನನ್ನು ಮನೋರಮೆ ಹೇಗೆ ಉಪಚರಿಸಿದಳು? ಮುದ್ದಣ್ಣನನ್ನು ಮನೋರಮೆ ಆತನ ಬರುವಿಕೆಯನ್ನು ಕಾಯುತ್ತಿದ್ದ ಮನೋರಮೆ ಕೈಕಾಲುಗಳಿಗೆ ನೀರು ಕೊಟ್ಟು ಒಳಗೆ ಕರೆತಂದು ಮಣೆ ಹಾಕಿ ಕುಳ್ಳರಿಸಿ ಸವಿಯಾದ ತಾಜಾ ಹಣ್ಣನ್ನು ತಿನ್ನಲು ಕೊಟ್ಟು ಕೆನೆಬರಿತ ಹಾಲನ್ನು ಕುಡಿಯಲು ಕೊಟ್ಟಳು. ನಂತರ ಸುವಾಸನೆಯುಳ್ಳ ತಾಂಬೂಲವನ್ನು ಮೆಲ್ಲಲು ಕೊಟ್ಟು ಸವಿಯಾದ ಮಾತುಗಳನ್ನಾಡುತ್ತಾ ಮುದ್ದಣ್ಣನನ್ನು ಉಪಚರಿಸಿದಳು. ಎರಡನೆಯ ಪ್ರಶ್ನೆ, ಯಾವ ಧಾಟಿಯಲ್ಲಿ ಕಥೆಯನ್ನು ಹೇಳೆಂದು ಮನೋರಮೆ ಕೇಳಿದಳು? ಉತ್ತರ, ಹೃದಯಕ್ಕೆ ಹತ್ತಿರವಾಗುವ, ಸುಲಭವಾಗಿ ಅರ್ಥವಾಗುವ, ಮನಸ್ಸಿನ ಮೇಲೆ ಪರಿಣಾಮ ಬೀರುವ ಗದ್ಯದ ಧಾಟಿಯಲ್ಲಿ ಕಥೆಯನ್ನು ಹೇಳಬೇಕೆಂದು ಮನೋರಮೆ ಕೇಳಿದಳು. ಅಂದರೆ ಹೃದಯಕ್ಕೆ ಹತ್ತಿರವಾಗಿರಬೇಕು, ಸುಲಭವಾಗಿ ಅರ್ಥ ಆಗಬೇಕು ನೀನು ಹೇಳೋ ಕತೆ, ಮನಸ್ಸಿನ ಮೇಲೆ ಪರಿಣಾಮ ಬೀರುವ ಗದ್ಯದ ಧಾಟಿಯಲ್ಲಿ, ಅಂದರೆ ಗದ್ಯದ ರೀತಿಯಲ್ಲಿ, ಪಾಠದ ರೀತಿಯಲ್ಲಿ ಕಥೆಯನ್ನು ಹೇಳು ಅಂತ ಕೇಳ್ತಕ್ಕಂಥದ್ದು. ಮೂರನೆಯ ಪ್ರಶ್ನೆ, ಕಥೆಯನ್ನು ಯಾವ ರಸಗಳಲ್ಲಿ ಹೇಳಲೆಂದು ಮುದ್ದಣ್ಣ ಕೇಳಿದ? ಯಾವ ರಸಗಳು ಅಂದರೆ ನವರಸಗಳು, 9 ರಸಗಳಲ್ಲಿ ಹೇಳು, ಯಾವ ರಸದ ಬೇಕು ನಿನಗೆ ಅಂತ. ಕವಿತೆಯನ್ನು ಶೃಂಗಾರ ರಸದಲ್ಲಿ ಹೇಳ ಅಥವಾ ಕಥೆಯನ್ನು ಶೃಂಗಾರ ರಸದಲ್ಲಿ ಹೇಳ ಅಥವಾ ವೀರ ರಸದಲ್ಲಿ ಹೇಳ ಅಥವಾ ಹಾಸ್ಯ ರಸದೊಳಗೆ ಹೇಳಬೇಕಾ ಅಂತ ಮುದ್ದಣ್ಣ ಮನೋರಮೆಗೆ ಪ್ರಶ್ನೆ ಮಾಡುತ್ತಾನೆ. ಹಾಗೆ ನಾಲ್ಕನೆಯ ಪ್ರಶ್ನೆ ಬಂದಂಥ ಸಮಯದಲ್ಲಿ ಸಂಸ್ಕೃತ ಕನ್ನಡಗಳು ಸೇರಿದರೆ ಹೇಗೆ ಸೊಗೈಸುತ್ತದೆ? ಕನ್ನಡಗಳು ಸೇರಿದರೆ ಸುಂದರ ಕರಿಮಣಿ ಸರಕ್ಕೆ ರತ್ನವನ್ನು ಪೋಣಿಸಿದರೆ ಮತ್ತಷ್ಟು ಸುಂದರವಾಗಿ ಕಾಣುವಂತೆ ಇರುತ್ತೆ. ಅದೇ ಸಂಸ್ಕೃತವು ಕನ್ನಡಕ್ಕೆ ಕಾವ್ಯಕ್ಕೆ ಸೇರಿದರೆ ಮತ್ತಷ್ಟು ಸೊಗಸಾಗಿ ಕಾವ್ಯವು ಮೂಡಿಬರುವುದು ಎಂದು ಹೇಳಲಾಗಿದೆ. ಇಷ್ಟು ಈ ಗದ್ಯದಿಂದ ಬರ್ತಕ್ಕಂಥ ಪ್ರಮುಖ ಪ್ರಶ್ನೆಗಳಾಗಿರುತ್ತೆ. ಹಾಗೆ ಎಂಟನೇ ಗದ್ಯಕ್ಕೆ ಬಂದಂತಹ ಸಮಯದಲ್ಲಿ ಮೊದಲನೆಯ ಪ್ರಶ್ನೆ, ಹಳ್ಳಿಯ ಚಹಾದ ಅಂಗಡಿ ಎಂದರೆ ಹೇಗಿರುತ್ತದೆ? ಹಳ್ಳಿಯ ಚಹಾದ ಅಂಗಡಿ ಮುರುಕು ಬೆಂಚು, ಕುರ್ಚಿಗಳಿರುತ್ತದೆ. ಪ್ರೀತಿಯ ಆಹ್ವಾನ ಮತ್ತು ಉಪಚಾರ ಹಳ್ಳಿಯ ಚಹಾ ಅಂಗಡಿಗಳಲ್ಲಿ ಇರುತ್ತದೆ. ನೀವು ಆನ್ಸರ್ ಬರಿಬೇಕಾದ್ರೆ ಮುರುಕು ಬೆಂಚು, ಕುರ್ಚಿಗಳಿರುತ್ತದೆ, ಪ್ರೀತಿಯಿಂದ ಆಹ್ವಾನಿಸ್ತಾರೆ, ಉಪಚಾರಗಳು ಚೆನ್ನಾಗಿರುತ್ತೆ. ಇದನ್ನು ನೀವು ಬರಿಬೇಕಾಗುತ್ತೆ. ಎರಡನೆಯ ಪ್ರಶ್ನೆ, ಪಟ್ಟಣದ ಹೋಟೆಲಿನ ಕಟ್ಟಡ ಹೇಗಿರುತ್ತೆ? ಇದನ್ನು ನೀವು ಬರಿಬೇಕಾದ್ರೆ ಮಾನವನನ್ನು ಆಕರ್ಷಿಸುವ ಕಟ್ಟಡಗಳಿರುತ್ತೆ, ಕಾಲು ಜಾರುವ ನಯವಾದ ಪಾರಸಿಯ ನೆಲ ಇರುತ್ತೆ, ಕೂತರೆ ಮಾಸಿ ಹೋಗಬಹುದು ಎನ್ನುವ ಕುರ್ಚಿ ಹಾಗೂ ತಂಪಾದ ಫ್ಯಾನಿನ ಗಾಳಿ, ಟೆಕೋಲಮ್ಗಳಿಂದ ಅಲಂಕೃತವಾದ ಟೇಬಲ್ಗಳು, ನೀರು ತುಂಬಿದ ಗ್ಲಾಸ್ಗಳಿಂದ ಶೋಭಿಸುತ್ತಿರುವಂತಹ ನೋಟ. ಇಷ್ಟು ನೀವು ಬರಿಬೇಕಾಗುತ್ತೆ. ಮೂರನೆಯ ಪ್ರಶ್ನೆಗೆ ಬಂದಂಥ ಸಮಯದಲ್ಲಿ ಭಾವೈಕ್ಯತೆ ಈ ದೇಶದಲ್ಲಿ ಎಲ್ಲಿದೆ? ಭಾವೈಕ್ಯತೆ ಎಂಬುದು ನಮ್ಮ ದೇಶದಲ್ಲಿ ಇರುವುದಾದರೆ ಅದು ಹಳ್ಳಿಯಲ್ಲಿ. ಸೊ ಅದರಲ್ಲೂ ಹಳ್ಳಿಯ ಚಹಾ ಫಲಾರದ ಹೋಟೆಲ್ಗಳಲ್ಲಿ ಮಾತ್ರ ಎಂದು ಇಲ್ಲಿ ಲೇಖಕರು ಹೇಳ್ತಾ ಹೋಗ್ತಾರೆ. ನೀವು ಹಳ್ಳಿಯಲ್ಲಿ ಅಥವಾ ಹಳ್ಳಿಯ ಚಹಾ ಹೋಟೆಲ್ಗಳಲ್ಲಿ ಅಂತನಾದರೂ ನೀವು ಆನ್ಸರ್ನ ಬರಿಬೋದು. ಇಷ್ಟು ಗದ್ಯದಿಂದ ಕೇಳ್ತಕ್ಕಂಥ ಪ್ರಮುಖವಾದ 2 ಅಂಕದ ಪ್ರಶ್ನೆಗಳಾಗಿರುತ್ತೆ.